ಇವತ್ತು ನಾಳೆ ಕ್ಯಾನ್ಸರ್ ಅತಿ ಅತಿ ಜಾಸ್ತಿ ಆಗ್ತದೆ. ಯಾಕೆ ಅಂತ ಕೇಳಿ. ಯಾಕಂದರೆ 1 out of 9 die of cancer next to the heart, ಹೃದಯ ಕಾಯಿಲೆಯಿಂದ. ನಾನು ಇವತ್ತು ಹೇಳೋದಷ್ಟೇ ಅಂದರೆ, ಪ್ರಿವೆಂಟಬಲ್ ಕ್ಯಾನ್ಸರ್ ಯಾವ್ದ್ಯಾವುದು? How many of know that every day 200, 200 ಜನ ಸರ್ವೈಕಲ್ ಕ್ಯಾನ್ಸರ್ನಿಂದ ಸತ್ತೋಗ್ತಾರೆ? ಸುಧಾಮೂರ್ತಿ ಅವರು ಇನ್ಫೋಸಿಸು ರಾಜ್ಯಸಭಾದಲ್ಲಿ ಆದಾಗ ಫಸ್ಟ್ ಕ್ವಶನ್ ರೇಸ್ ಮಾಡಿದ್ದು, ಎಲ್ಲರೂ 9 ವರ್ಷದಿಂದ 15 ವರ್ಷದವರೆಗೆ ಇರೋರು HPV vaccine ತಗೋಬೇಕು, human papilloma virus vaccine. That is a one of the important causes for your cervical cancer. ಎಷ್ಟು ಜನ ತಗೊಂಡಿದ್ದೀರಾ ಮಕ್ಕಳು ಕ್ಯಾನ್ಸರ್ HPV vaccine? ಯಾರು ತಗೊಂಡಿದ್ರೆ ದಯವಿಟ್ಟು ಬನ್ನಿ. ನಾವು ಈಗ ಫಾರಿನ್ನಿಂದ ಬಂದದ್ದು 8,000 ಆಗುತ್ತೆ, 8,000ದಿಂದ 11,000 ಆಗುತ್ತೆ. ಇಂಡಿಯಾದಲ್ಲಿ ಪ್ರಿಪೇರ್ ಮಾಡಿದ್ದು, ಸಿರಮ್ ಇನ್ಸ್ಟಿಟ್ಯೂಟ್ ಮಾಡಿದ್ದು ಬರೀ 2,000 ಆಗುತ್ತೆ. ನಮ್ಮದು BGS hospital ಇಲ್ಲಿ ನಗರೂರಿನಲ್ಲಿದೆ, ಅಲ್ಲಿ ಬಂದರೆ ನಿಮಗೆ 1,300ನಲ್ಲಿ ಕೊಡಿಸ್ತೇವೆ. 3 ಡೋಸ್ ತೊಗೋಬೇಕು. ಇವತ್ತೊಂದು ತೊಗೊಂಡ್ರೆ 2 ತಿಂಗಳಾದಮೇಲೆ, 6 ತಿಂಗಳಾದ್ಮೇಲೆ 3 ಡೋಸ್. ನೀವು ಯಾರಾದರೂ ಬೇಕಾದರೆ ಬನ್ನಿ. ಇದನ್ನು 9ರಿಂದ 15 ವರ್ಷದವರೆಗೆ before starting their family they should take it. 35 ನಂತರ ಆದ ನಂತರ ಕ್ಯಾನ್ಸರ್ ಪ್ರಿವೆಂಟ್ ಮಾಡಬೇಕಾದ್ರೆ ಒಂದು ಪ್ಯಾಪ್ಸ್ಮಿಯರ್ ಅಂತ ಮಾಡಿಸ್ಕೊಂಡು ಎಲ್ಲ ಲೇಡೀಸು ಅದನ್ನು, ಈಗ ಸರ್ವೈಕಲ್ ಕ್ಯಾನ್ಸರ್ ಆದರೆ ಕೋಟಿಗಟ್ಟಲೆ ದುಡ್ಡು ಖರ್ಚಾಗುತ್ತೆ, ರೇಡಿಯೋಥೆರಪಿ, ಸರ್ಜರಿ ಎಲ್ಲ. ನೆಕ್ಸ್ಟ್ ಪ್ರಿವೆಂಟಬಲ್ ಡಿಸೀಸ್ ಅಂದರೆ ಸಿರೋಸಿಸ್ ಆಫ್ ಲಿವರ್. ಅದು ಆಲ್ಕೋಹಾಲ್ ಕುಡಿಯೋದ್ರಿಂದ ಬರುತ್ತೆ. ಬಟ್ ಇನ್ನೊಂದು ವೈರಸ್ ಹೆಪಟೈಟಿಸ್ ಬಿ ಅಂತ ಇರುತ್ತೆ, ಅದು ನಿಮ್ಮ ಲಿವರ್ಗೆ ಇನ್ಫೆಕ್ಟ್ ಆದರೆ ಅದರಿಂದನೂ ಪ್ರಾಬ್ಲಮ್ ಆಗುತ್ತೆ. ಯಾರ್ಯಾರು ವ್ಯಾಕ್ಸಿನ್ ತೊಗೊಂಡಿಲ್ವೋ ಅದನ್ನು 50 ವರ್ಷದ ಕೆಳಗಡೆಯವರು ನಮ್ಮ ಹತ್ರ ಬನ್ನಿ, ಅದು ಭಾಳ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ, ನಾವು ವ್ಯಾಕ್ಸಿನ್ ಕೊಡ್ತೀವಿ. ಆಮೇಲೆ ಮೂರನೇದ್ದು ಎಲ್ಲರಿಗೂ ಗೊತ್ತಂಗೆ ಸಿಗರೇಟ್ ಸೇದೋದ್ರ, ಮದ್ಯಪಾನ, ಸಿಗರೇಟ್ ಸೇದೋದ್ರಿಂದ ಲಂಗ್ ಕ್ಯಾನ್ಸರ್ ಆಗುತ್ತೆ. That can be preventable. ಆಮೇಲೆ ಎಲ್ಲರೂ breast cancer is very common in women. ಅವರು every year they should come to the hospital or to the doctor that they should get tested for the gynecologist for the breast cancer. These are the things that can be preventable. ಆಮೇಲೆ ಈಗ I bring Rajyotsava wishes from President Doctor Elizabeth. ನಾನು ರೋಟ್ರಿ ಬಗ್ಗೆ ಒಂದು 4 ವಿಷಯ ಹೇಳ್ತೀನಿ. 4 ವಿಷಯ ಯಾವುದು ಅಂತಂದರೆ, ರೋಟ್ರಿ ತುಂಬ 120 ವರ್ಷದ ಆರ್ಗನೈಸೇಷನ್ನು, ಸುಮಾರು 200 ಕಂಟ್ರಿಗಳಲ್ಲಿ ಸ್ಪ್ರೆಡ್ ಆಗಿದೆ. ಇದರಿಂದ ಆಗುವ ಲಾಭಗಳು ಅತಿ ಮುಖ್ಯ. It takes care from pediatrics to geriatric care groups. We do immunization camps. Must have heard of pulse polio? Yes. Number 2, We take care of eye checkups ಮಾಡ್ತೀವಿ, ಕ್ಯಾನ್ಸರ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ, ಕ್ಯಾನ್ಸರ್ ಅವೇರ್ನೆಸ್ ಕ್ಯಾಂಪ್ಸ್ ಹಾಕ್ತೀವಿ. ರೋಟ್ರಿ ಸ್ಕೂಲ್ಸ್ ಇದೆ, ರೋಟ್ರಿ I hospitals ಇದೆ, ತುಂಬ ಕಡೆ ಮಾಡ್ತೀವಿ. ರೋಟ್ರಿ ಆರ್ಗನೈಸೇಷನ್ ಉದ್ದೇಶ ಏನು ಅಂತಂದರೆ, ಒನ್ಸ್ ನೀವು ರೋಟ್ರಿ ಮೆಂಬರ್ ಆದರೆ ನಿಮ್ಮನ್ನು ಎಲ್ಲ ಜಗತ್ತಿನಲ್ಲಿ ನಿಮ್ಮನ್ನು ಗುರುತಿಸ್ತಾರೆ. Recently my niece had a problem with H-1B visa. She was about to be deported. The moment she said she's a Rotaractor from Bangalore, one of the clubs, the immigration authority ಅವರು ಯಾರನ್ನೋ ಫೋನ್ ಮಾಡಿ ಕರೆಸಿ, ಅವ್ರು ಯಾರೋ ರೋಟರಿ ಮೆಂಬರ್ ಕರೆಸಿ, ಇಲ್ಲಿ ರೋಟರಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, the moment she stayed back. That's very important. ನನ್ನೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನು ಸೌದಿ ಅರೇಬಿಯಾದಲ್ಲಿ 5 ವರ್ಷ ಇದ್ದೆ. Then ಲಿಬಿಯಾನಲ್ಲಿ ಸ್ವಲ್ಪ ದಿವಸ ಇದ್ದೆ. I was a Rotary member. So when I appeared for US visa, seeing my stamps at various countries, they said you cannot be given. The moment I got a call from Rotary International from New York, ಅವನ್ ನನ್ನ ಇನ್ವಿಟೇಷನ್ ಲೆಟರ್ ನೋಡಿ, without any question they gave me a visa. Rotary, the moment Rotary has got lot of offer, we take care of from ನಂದು ಇನ್ನೊಂದು, ನಾನು 50 ವರ್ಷ ಮೆಡಿಕಲ್ ಕಾಲೇಜ್ನಲ್ಲಿ ಪ್ರೊಫೆಸರ್ ಆಗಿ ಕೇರಳ, ತಮಿಳುನಾಡು, ಆಂಧ್ರ, ಕರ್ನಾಟಕ ಎಲ್ಲ 50 ವರ್ಷ ಒಂದು ಹತ್ತಾರು ಮೆಡಿಕಲ್ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ದೆ. ಇನ್ನೊಂದು ರಿಯಲೈಸೇಷನ್ ಅಂದ್ರೆ, I have taken up the consultancy service. How many of you want to become a doctor? So once you pass your PUC ಆದಮೇಲೆ, ನೀಟ್ ಎಕ್ಸಾಮ್ ಪಾಸ್ ಆದಮೇಲೆ ನನ್ನ ಹತ್ರ ಬನ್ನಿ. I know there are so many criterias under which you fit in. There are private seats, government seats, NRI seats and deemed university ತುಂಬ ಇದೆ. ಅಕಸ್ಮಾತ್ ನೀವು ನೀಟ್ ಕ್ವಾಲಿಫೈ ಆಗದಿದ್ರೆ, we are tied up with Nepal, Philippines, China, Russia, so many countries ನಮಗೆ ಕಾಂಟ್ಯಾಕ್ಟ್ಸ್ ಇದೆ. ನಿಮ್ಮನ್ನು ಅಲ್ಲಿ ಕಳಿಸಿಕೊಟ್ಟು ನಿಮ್ಮನ್ನ ಡಾಕ್ಟರ್ ಮಾಡ್ತೇವೆ. So that's very important. And immunization, pediatrics, ನಮ್ಮ ಇಂದ್ರಧನುಷ್ ಅಂತ ಕಾರ್ಯಕ್ರಮ ಇದೆ. ನಮ್ಮ ಹಾಸ್ಪಿಟ್ಲಿಗೆ ಬಂದರೆ ಎಲ್ಲ ವ್ಯಾಕ್ಸಿನ್ಗಳು ಫ್ರೀಯಾಗಿ ಸಿಗುತ್ತೆ. ಪ್ರತಿ ಗುರುವಾರ ನಮ್ಮ ಹಾಸ್ಪಿಟ್ಲ್ನಲ್ಲಿ ಬಂದರೆ ನಿಮ್ಗೆ ಎಲ್ಲ ವ್ಯಾಕ್ಸಿನ್, ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಗೆ ಎಲ್ಲ ವ್ಯಾಕ್ಸಿನ್ಸ್ ಕೊಡ್ತೇನೆ free of cost. It is from our Pradhan Mantri, Prime Minister Modi ಅವರ ಇನಿಷಿಯೇಟಿವ್. ದಯವಿಟ್ಟು ಒಂದು ಕಳಕಳಿಯಿಂದ ಕೇಳ್ಕೊಡ್ತೇನೆ, ನೀವು ದಯವಿಟ್ಟು ರೋಟರಿ ಮೆಂಬರ್ ಆಗಿ. ಇದರಿಂದ ತುಂಬ ಲಾಭಗಳಿದೆ, ನಿಮಗೆ ಗೊತ್ತಾಗಲ್ಲ. Only people say that I am in associated Rotary since 2007. So Rotary is one of the biggest organization. It was started by Paul Harris. ಯಾಕೆ ಶುರು ಮಾಡಿದೆ ಅಂದರೆ, He wanted to meet the people in different walk of life. Abdul Kalam Azad, Pandurang Shetty, Devi Shetty, they are all Rotary member, Rotary presidents and members. These people, ಒಬ್ನು ಚಾರ್ಟೆಡ್ ಅಕೌಂಟೆಂಟ್ ಆಗಲಿ, ಅಡ್ವೊಕೇಟ್ ಆಗಲಿ, ಒಬ್ರು ಪ್ಲಂಬರ್ ಆಗಲಿ, ಕಾರ್ಪೆಂಟರ್ ಆಗಲಿ, BBMP ಆಗಲಿ, ಎಲ್ಲ ಕಡೆ ನಿಮ್ಮ ಕೆಲಸಗಳಾಗುತ್ತೆ. ಯಾರಾದ್ರೂ ರೋಟರಿ ಮೆಂಬರ್ ಸಿಕ್ಕೇ ಸಿಗ್ತಾರೆ. ಇದು it's all and you can, it's a success story. If you go to the Rotary Club meeting, you see lot of people, high achievers. They are all high achievers. You see lot of people have a high positions. ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ನಿಮಗೆ ಸಂಬಂಧಗಳು ಸಿಗುತ್ತೆ. So I request all of you to become Rotary member. Thank you. If you have anything, I share my number with Balakrishna and you can contact him. Pediatrics to geriatrics, whatever problem you have, whether it's diabetes, whether it's hypertension, whether it's cancer, I am tied up. And one more thing I want to tell. I am tied up with one elderly care called Health Heal. We have got an office in next to the Vijayanagar Club, and we have got a dementia and Alzheimer's care in Jigani. We have got 40 beds. So we take care from geriatric, pediatrics to geriatric. Thank you one and all. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ನಾಡು ಮೆಟ್ಟಬೇಕು. ಇದುವೇ ಅಣ್ಣ ಅವ್ರ ಸಾಂಗು, ನೆನಪಿರ್ಲಿ. Thank you all.